ಬಿಗ್ ಬಾಸ್ ನೋಡಿರಾ?
ನೋಡ್ತಾ ಇದೀವಿ ಸರ್.
ಏನ್ ಅನ್ಸುತ್ತೆ ನಿಮ್ಗೆ ಬಿಗ್ ಬಾಸ್ ಬಗ್ಗೆ?
ಈ ಬಿಗ್ ಬಾಸ್ ಅಲ್ಲಿ ಹೋಗಿರೋರೆಲ್ಲಾರು ದುಡ್ಡಿರೋರೆ.
ಹಾ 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 ಹೌದು.
ಕಲೆಗೆ ಬೆಲೆ ಅನ್ನೋದು ಕಟ್ಟುವಂತವ್ರು ಯಾರು ಇಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಕಲೆ ಅಂದ್ರೆ ಅದಕ್ಕೊಂದು ಬೆಲೆ ಇದೆ.
ಹ್ಮ್
ಇದು ಅರ್ಧ ಚಡ್ಡಿ, ಅರ್ಧ ಪ್ಯಾಂಟು, ಅರ್ಧ ಶರ್ಟು, ಇದೆಲ್ಲ ಕಲೆ. ಕಲೆ ಅನ್ನೋದು ಎಲ್ಲಿದೆ ಅಂದ್ರೆ ನಮ್ಮ ರಂಗಭೂಮಿಲಿದೆ,
ಹ್ಮ್ ಬಹಳ ಅದ್ಭುತವಾಗಿ ಹೇಳಿದ್ರು, ಖಂಡಿತವಾಗಿ.
ರಂಗಭೂಮಿಲಿದೆ ಸರ್.
ಹ್ಮ್
ಅಂತ ರಂಗಭೂಮಿ ಯುವಕರನ್ನ ಕರ್ಕೊಂಡೋಗಿ, ಯುವತಿಯರನ್ನ ಕರ್ಕೊಂಡೋಗಿ ಅದು ಬಿಗ್ ಬಾಸ್ ಮಾಡ್ಲಿ, ಅದು ಒಂದ್ ಬಿಗ್ ಬಾಸ್ ಅಂತ ಹೇಳೋಣ.
ಹ್ಮ್ ಹೌದು.
ಈ ತರ ಎಲ್ಲ ಅವ್ರ್ಯಾರೋ ಸಾಕಿದಾರಂತೆ, 100 ಕೋಟಿ ನಾಯಿ ಅಂತೆ.
100 ಕೋಟಿ
ಏನ್ ಸರ್ ಅದು? ಸರ್, ನನ್ ಮನೆ ಮುಂದೆ 10 ನಾಯಿ ಅವೆ ಆಯ್ತಾ?
ಹತ್ನಾಲ್ಕ ಸಾಕಿದೀವಿ ನಾವು.
ನನ್ ಮನೆ ಮುಂದೆ 10 ನಾಯಿ ಸಾಕಿದೀನಿ ನಾನು. ಅದಕ್ಕೂ ಡೈಲಿ ಬನ್ನು ಬಿಸ್ಕೆಟ್ ಹಾಕೋದು.
ಅಷ್ಟೇ.
ಅವ್ರ ಇನ್ನೇನು ಪುಟ್ ತಗೊಂಬಂದ್ ಹಾಕೋದು ಅಷ್ಟೇ. ಅದು ಬಗ್ಲೋದು ಬೌ ಬೌ ಅಂತಾನೆ, ಇದು ಬಗ್ಲೋದು ಬೌ ಬೌ ಅಂತಾನೆ, ಬೇರೆ ವ್ಯತ್ಯಾಸ ಏನಿಲ್ಲ.
ಹಚ್ಚಿಲ್ಲ. ಹಾ, ದುಡ್ಡು.
ಇದು ದುಡ್ಡು, ಬಿಗ್ ಬಾಸ್ ಅನ್ನ ದುಡ್ಡು. ನನ್ನ ಹತ್ರ ಕೋಟಿ ಇತ್ತ, ನಾಳೆ ಬೆಳಗ್ಗೆ ಹೋಗಿ ಬಿಗ್ ಬಾಸ್ ಸೇರ್ತೀನಿ ನಾನು.
ಹಾ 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 ಅಂದ್ರೆ ದುಡ್ಡಿದ್ರೆ ಮಾತ್ರನೇ ಬಿಗ್ ಬಾಸ್.
ದುಡ್ಡಿದ್ರೆ ಮಾತ್ರ ಬಿಗ್ ಬಾಸ್ ಅಷ್ಟೇ, ಅದನ್ ಬಿಟ್ರೆ ಬೇರೆ ಏನೇನಿಲ್ಲ ಸರ್.
ಹಾ, ಈಗ ಮಲ್ಲಮ್ಮ ಮತ್ತೆ ಮಲ್ಲಮ್ಮನ ಹತ್ರ ಎಲ್ಲಿ ದುಡ್ಡು ಐತೆ ಸರ್?
ಮಲ್ಲಮ್ಮ ಒಂದು ಇನ್ಸ್ಟಾಗ್ರಾಮ್ ಇಂದ ಬಂದಿರೋದಷ್ಟೇ, ಬೇರೆ ಇನ್ನೇನ್ ತೊಂದರೆ ಇಲ್ಲ.
ಹಾ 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 ಹೌದು ಹೌದು.
ಮಲ್ಲಮ್ಮನ ಏಂತೂ ಕರ್ಕೊಂಡಿದ್ದಾರೆ, ಮಲ್ಲಮ್ಮನ್ ಕರ್ಕೊಂಬಂದ್ ಕಾಮಿಡಿಯಿಂದ ಕರ್ಕೊಂಬಂದ್ ಮಲ್ಲಮ್ಮನ್ ಇದ್ ಮಾಡ್ಕೊಂಡಿದ್ದಾರೆ.
ಹಾ,
ಸರಿ ಆಯ್ತು, ಈಗ ನಾವು ರಂಗಭೂಮಿ ಪ್ರದರ್ಶನ ಮಾಡ್ತೀವಿ. ನಾವು ರಂಗಭೂಮಿ ಕಲಾವಿದ್ರು.
ಓ, ರಂಗಭೂಮಿ ಕಲಾವಿದ್ರ ತಾವು? ಓಕೆ.
ನಾವು ಸುಮಾರು 1 ಕೋಟಿ ಮೇಲೆ ಕಳೆದಿದೀವಿ ನಾವು.
ಹ್ಮ್ ಹ್ಮ್ ಓಕೆ, ಅಲ್ಲ ಈಗ ಅದೇನೆ.
ನಮ್ಮಂತವ್ರನ್ನ ಯಾಕೆ ಕರೆಯಲ್ಲ? ರಂಗಭೂಮಿ ಕಲಾವಿದರಲ್ಲ, ಆಯ್ಕೆ ಮಾಡ್ಲಿ.
ಹಾ ಹಾ ಆಯ್ಕೆ ಮಾಡೋದಕ್ಕೆ ಟ್ಯಾಲೆಂಟ್ ಅನ್ನೋದನ್ನ ಈಗ ಮಲ್ಲಮ್ಮಂದ್ ಹೇಳಿದ್ರಿ ತಾವು, ಇನ್ಸ್ಟಾಗ್ರಾಮ್ ನಲ್ಲಿ ಫೇಮಸ್ ಆಗಿದ್ರು ಅಂತ.
ಹೌದು ಹೌದು ಸರ್, ಈಗ ನಮ್ ಕಲಾವಿದದ್ದು ಕಲೆ ಎಲ್ಲ ಫುಲ್ ಯೂಟ್ಯೂಬ್ ಅಲ್ಲಿ ಐತಲ್ಲ, ನೋಡ್ಲಿ ಬಿಡಿ ಸರ್.
ಸೊ ಹಂಗೆ ನೀವು ಫೇಮಸ್ ಆದ್ರೇನೆ ತಾನೆ ಸರ್? ಹಾ ಹಾ
ಇವತ್ತು ಡೆಲ್ಲಿಗೆ ಹೋಗಿ ನಾಟಕ ಮಾಡ್ಕೊಂಬತ್ತೀವಿ ಸರ್, ಅಲ್ಲಿಂದ ತಗೊಳ್ಳಿ ಸರ್ ನೀವು.
ಓಕೆ.
ಇದ್ಯಾವ್ದು ಸರ್ ಇದು ಬಿಗ್ ಬಾಸ್ ಇದು?
ಹ್ಮ್ ಹ್ಮ್
ಸರ್, ನಾಯಿಯವ್ರ ಮೇಲೆ, ಅವ್ರೊಬ್ರ ಮೇಲೆ ಅಲ್ಲ ಸರ್, ಅವ್ರೊಬ್ರ ಮೇಲೆ ನಾವ್ ಹೇಳ್ತಾ ಇಲ್ಲ.
ಹಾ ಓಕೆ,
ಅಲ್ಲಿ ಆಡ್ತಾರೆ ಇರೋರೆಲ್ಲ ದುಡ್ಡಿರೋರೆ, ಕಲೆಗೆ ಬೆಲೆ ಕೊಡೋರು ಯಾರು ಇಲ್ಲ ಅಲ್ಲಿ.
ದುಡ್ಡಿರೋರೇನೆ. ಹ್ಮ್ ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಅವರಿಗೆ ಕಲೆ ಅನ್ನೋದು ಏನಂತ ಒಂದು ಚೂರಾದ್ರೂ ಗೊತ್ತಿದ್ರೆ ಅವ್ರು ಅಲ್ಲಿ ಹೋಗಿ ಮಾಡ್ಲಿ ಸರ್.
ಹ್ಮ್ ಎಸ್ ಸರ್. ಅಂದ್ರೆ ಈಗ ಬಿಗ್ ಬಾಸ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಬರೀ ನಾವು ಕಲೆಗಾರರನ್ನೇ ತಗೊಳಲ್ಲಪ್ಪ, ಎಲ್ಲಾ ತರ ರಂಗದವ್ರನ್ನು ಕರ್ಕೊಂತೀವಿ ಅಂತ.
ಸರ್, ಎಲ್ಲಾ ತರ ರಂಗದಲ್ಲಿರೋರು ಕರ್ಕೊಂಡಿರ್ಬೋದು. ಇವತ್ತು ಒಬ್ರು ಧಾರಾವಾಹಿಯಲ್ಲಿರೋರ್ನ ಕರ್ಕೊಂಡಿರ್ಬೋದು, ಇಲ್ಲ ಕಾಮಿಡಿ ಮಾಡಿರೋರ್ನ ಕರ್ಕೊಂಡಿರ್ಬೋದು, ಇವತ್ತು ದುಡ್ಡಿರೋರ್ನ ಕರ್ಕೊಂಡಿರ್ಬೋದು. ಬಡವರೆಲ್ಲ ಹೋಯ್ತಾರ ಸರ್.
ಎಸ್
ಕಲೆ ಬೆಳ್ಸಕ್ಕೆ ಇರೋದೇ ರಂಗಭೂಮಿ.
ಸರ್, ರಂಗಭೂಮಿ ಅಂದಿದ ತಕ್ಷಣ ಜ್ಞಾಪಕ ಬಂತು.
ಇವತ್ತು ಒಬ್ಬರು ಸ್ಟಾರ್ ಆಗ್ಬೇಕು ಅಂದ್ರೆ ರಂಗಭೂಮಿಯಿಂದಾನೇ ಇವತ್ತು ಸ್ಟಾರ್ ಆಗಿರೋದು.
ಹೌದು.
ಸುದೀಪ್ ಆಗಿರ್ಬೋದು, ದರ್ಶನೇ ಆಗಿರ್ಬೋದು, ನನ್ನ ಬಾಸ್ ರವಿಚಂದ್ರನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇವತ್ತು ಬೆಳಿಬೇಕು ಅಂದ್ರೆ ರಂಗಭೂಮಿಯಿಂದಾನೇ ಬಂದಿರೋದು. ಅಂತ ರಂಗಭೂಮಿ ಬಣ್ಣ ಹಚ್ಚಿರೋರ್ನ ಕರ್ಕೊಂಡೋಗಿ ಅವ್ರು ಬಿಗ್ ಬಾಸ್ ಮಾಡ್ಲಿ, ಆ ಬಿಗ್ ಬಾಸ್ಗೆ ನನ್ ಕಡೆಯಿಂದ ಜೈಕಾರ.
ಎಸ್, ತಾವು ಏನಾದ್ರು ರಂಗಭೂಮಿ ಅಂದಿದ್ ಕೇಳ್ತಾ ಇದ್ದೀನಿ ನಾನು, ಏನಾದ್ರು ಒಂದು ಡೈಲಾಗ್ ಹೇಳ್ಬೋದಾ?
ಸರ್ ಬೇಡ ಬಿಡಿ ಸರ್, ನಾವೆಲ್ಲಾ ತರ ಮಾಡಿದೀವಿ ಬಿಡಿ ಸರ್.
ಇಲ್ಲ ಇಲ್ಲ, ಅದ್ರಲ್ಲೇನಿಲ್ಲ, ಇಲ್ಲ ಇಲ್ಲ ಇಲ್ಲ. ಯಾಕೆ ಅಂತಂದ್ರೆ 4-5 ಚಾನೆಲ್ಸ್ ಗಳಿದಾವೆ, ಕರ್ನಾಟಕನೇ ನೋಡ್ತಾ ಇರುತ್ತೆ. ಹೇಳಿ ಡೈಲಾಗ್.
ಶಾಂತಿ ಶಾಂತಿ ಶಾಂತಿ, ಇನ್ನು ಬಿಟ್ಟಿಲ್ಲವೇ ನಿನ್ನ ಹುಚ್ಚುತನದ ಬಾಂತಿ. ಸಾಕ್ ಬಿಡಿ ಸರ್.
ಸೂಪರ್.